ನಮಸ್ತೆ ಗೆಳೆಯರೇ, ಈಗ ನಾನು ನಿಮಗೆ ತೋರಿಸ್ಕೊಡ್ತಾ ಇರೋದು ಏನಂದರೆ ಸಿಂಪಲ್ಲಾಗೆ ಚಿಲ್ಲಿ ಚಿಕನ್ ಹೇಗೆ ಮಾಡೋದು ಅಂತ. ಫಸ್ಟ್ ಆಫ್ ಆಲ್ ಇದಕ್ಕೆ ಮೊದಲು ಬೇಕಾಗಿರೋ ಐಟಮ್ಗಳು ಹೇಳ್ಬಿಡ್ತೀನಿ. 100 gram chicken boneless, garlic, ginger, ಹಸಿಮೆಣ್ಸಿನ್ಕಾಯಿ, ಕ್ಯಾಪ್ಸಿಕಮ್ಮು, ಈರುಳ್ಳಿನ ಈ ಥರ ಕಟ್ ಮಾಡ್ಕೊಂಡಿರಬೇಕು, ಒಂದು ಸ್ವಲ್ಪ ಕ್ಯಾಪ್ಸಿಕಮ್ ಈ ಥರ ಸೈಜಲ್ಲಿ ಇರಬೇಕು. ನೆಕ್ಸ್ಟು ಚಾಪ್ಸ್ ಆನಿಯನ್, ಇದು ಎಗ್. ಈಗ ನಾವು ಚಿಕನ್ನ ಮೈದಾ ಮತ್ತು ಕಾರ್ನ್ಫ್ಲವರಲ್ಲಿ ಮಿಕ್ಸ್ ಮಾಡ್ಕೊಳ್ಳೋಣ. ಕಾರ್ನ್ಫ್ಲವರ್ ಏನು ಟರ್ ಸ್ವಲ್ಪ ಕಾರ್ನ್ಫ್ಲವರ್, ಸ್ವಲ್ಪ ಮೈದಾ, ಇದಕ್ಕೆ ಮಟನ್ ಮಿಕ್ಸ್ ಮಾಡ್ಕೊಳ್ಳೋಣ. ಮಟನ್ ಹೊಡೆದು ಮಡಿಕೊಂಡಿದ್ದೀವಿ. ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟೇ ಮಾಡ್ಕೊಂಡಿರೋದು. 100 ಗ್ರಾಮ್ ಚಿಕನ್ಗೆ ಇದಕ್ಕೆ ಚಿಕನ್ ಹಾಕ್ಕೊತಾ ಇದ್ದೀವಿ. ಅದ್ರ ಜೊತೆ ಕ್ಲೀನಾಗಿ ಮಿಕ್ಸ್ ಮಾಡಿಕೊಂಡು ಮಟನ್ ಹಾಕ್ಕೊತಾ ಇದ್ದೀವಿ. ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಓಕೆ, ರೆಡಿಯಾಗಿದೆ. ಸ್ವಲ್ಪ ವಾಟರ್ ಹಾಕ್ಕೊತಾ ಇದ್ದೀವಿ. ಓಕೆ, ರೆಡಿಯಾಗಿದೆ. ಈಗ ಇದನ್ನು ಎಣ್ಣೆ ಬಾಣಲಿಗೆ ಬಿಟ್ಕೊಳ್ಳೋಣ. ಸ್ವಲ್ಪನೇ ಮಾಡ್ತಿರ್ಬೋದು, ನೀವು ಕ್ವಾಂಟಿಟಿಗೆ ತಕ್ಕಾಗೆ ಮಾಡ್ಕೊಬೋದಾಗುತ್ತೆ. ಇದೊಂದು 5 ನಿಮಿಷ ಬೇಯ್ತಾ ಇರಲಿ. ಈಗ ಸೀದಾ ಈ ಬಾಣಲಿಗೆ ಬರೋಣ. ಸ್ವಲ್ಪ ಎಣ್ಣೆ ಹಾಕೊಳ್ಳೋಣ. ಓಕೆ, ಎಣ್ಣೆ ಕಾಯಬೇಕು ಚೆನ್ನಾಗೆ, ತೊಗೊಂಡು ಬರ್ಬೇಕು ಈ ಥರ. ಓಕೆ, ಈಗ ಜಿಂಜರ್, ಗಾರ್ಲಿಕ್ ಕ್ಲೀನಾಗಿ ಬೆಳ್ಳುಳ್ಳಿ ಮತ್ತು ಶುಂಠಿನ ಹುರ್ಕೊಬೇಕು. ಹುರ್ಕೊಂಡಾದ್ಮೇಲೆ ಚಾಪ್ಸ್ ಮಾಡಿರೋ ಆನಿಯನ್ ಹಾಕೊಂಡು ಫಸ್ಟು ಸ್ವಲ್ಪ ಹಸಿಮೆಣ್ಸಿನ್ಕಾಯಿ, ಓಕೆ, ಸ್ವಲ್ಪ ಬ್ರೌನ್ ಕಲರ್ ಬರೋ ಥರ ಮಾಡಾದಮೇಲೆ ದೊಡ್ಡ ದೊಡ್ಡದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಮೆಣಸಿನ್ಕಾಯಿ, ಅದೇ ದೊಡ್ಡ ದೊಡ್ಡ ಕಟ್ ಮಾಡ್ಕೊಂಡು ಈರುಳ್ಳಿ ಮತ್ತು ಕ್ಯಾಪ್ಸಿಕಮ್ ಸ್ವಲ್ಪ ಹುರ್ಕೊಳ್ಳೋಣ. ಈಗ Guntur ಮೆಣಸಿನಕಾಯಿ ಪೇಸ್ಟ್. ಇದು ಗುಂಟೂರು ಮೆಣಸಿನ್ಕಾಯಿ ಬರೀ ಖಾರ ಅಲ್ಲ, ಖಾರ ಇರೋದಿಲ್ಲ, ಕಲರ್ಗಷ್ಟೆ. ಸ್ವಲ್ಪ ನೀರು ಹಾಕ್ಕೊಂಡಿದ್ದೀವಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ವೈಟ್ ಪೆಪ್ಪರ್, ಬ್ಲ್ಯಾಕ್ ಪೆಪ್ಪರ್, ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಇದನ್ನು ಬೇಯಿಸ್ಕೊಂಡಾದ್ಮೇಲೆ ಇದಕ್ಕೆ ಸೋಯಾ ಸಾಸ್ ಸ್ವಲ್ಪ, ಟೊಮೊಟೊ ಸಾಸ್ ಸ್ವಲ್ಪ, ಗ್ರೀನ್ ಚಿಲ್ಲಿ ಸಾಸ್ ಸ್ವಲ್ಪ, ಸ್ವಲ್ಪ ವೆನಿಗರ್, ಇವಿಷ್ಟನ್ನು ಹಾಕಿ ಚೆನ್ನಾಗಿ ಪೇಸ್ಟ್ ಮಾಡ್ಕೋಬೇಕು. ಮಸಾಲೆ ರೆಡಿ ಇದೆ. ಈಗ ಹಾಕಿದಂಥ ಬೋನ್ಲೆಸ್ ಚಿಕನ್, ಬ್ರೆಸ್ಟ್ ಚಿಕನ್ ಅಂತಲೂ ಹೇಳ್ತಾರೆ, ಚಿಕನ್ ಬ್ರೆಸ್ಟ್ ಚಿಕನ್ ರೆಡಿ ಇದೆ. ಓಕೆ, ಸೀದಾ ಓಕೆ. ಈಗ ಇದನ್ನು ಪೇಸ್ಟ್ ಮಾಡ್ತಾ ಇರೋರೀಗ ಹುರ್ಕೊಳ್ಳೋದು. ಆಲ್ಮೋಸ್ಟ್ ಚಿಲ್ಲಿ ಚಿಕನ್ ರೆಡಿ ಆಗಿದೆ. ಇದ್ರ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಉದುರಿಸೋದು. ವಾವ್, ಪೂರಾ ರೆಡಿ ಆಯಿತು ಚಿಲ್ಲಿ ಚಿಕನ್. ಹೀಗೆ ಪ್ಲೇಟ್ನ ಸ್ವಲ್ಪ ಡೆಕೋರೇಷನ್ ಮಾಡಿ ರೆಡಿ ಮಾಡಿಕೊಂಡು ಬಂದೋಗಿ ಪ್ರೆಸೆಂಟೇಷನ್ ಚೆನ್ನಾಗಿರಬೇಕು. ಚಿಲ್ಲಿ ಚಿಕನ್ 7-8 ನಿಮಿಷದಲ್ಲಿ ಚಿಲ್ಲಿ ಚಿಕನ್ ರೆಡಿ ಆಗುತ್ತೆ. ಮಾಡ್ಕೊಳ್ಳಿ, ತಿನ್ಕೊಳ್ಳಿ.